ಜೈ ಭಾರತ್, ಜೈ ಕರ್ನಾಟಕ. dvg ಅಂದ್ರೆ ದೇವನಹಳ್ಳಿ ವೆಂಕಟರಮಣ ಗುಂಡಪ್ಪ. dvg ಅಂದ ತಕ್ಷಣ ನಮಗೆ ನೆನಪಾಗೋದು mankutimmana kagga. ಇದನ್ನೇ ಶೀರ್ಷಿಕೆಯಾಗಿ ಇಟ್ಕೊಂಡು dvg ಅವರ ಜೀವನ ಚರಿತ್ರೆಯ ಸಿನಿಮಾ mankutimmana kagga ಇದೇ ತಿಂಗಳು ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಕನ್ನಡ ಕಲಾಭಿಮಾನಿಗಳು ಈ ಸಿನಿಮಾವನ್ನು ನೋಡಿ ನಟ Ramakrishna ಅವರನ್ನ, ನಿರ್ಮಾಪಕ ಕುಮಾರ್ ಅವರನ್ನ, ನಿರ್ದೇಶಕ ರಾಜಾ ರವಿಶಂಕರ್ ಅವರನ್ನ ಆಶೀರ್ವದಿಸಿ.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.